ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ್ಯಾಗ ನಾವು ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಾಕ ಟಾಪ್ ಫೈವ್ ಸೆಕ್ಟರ್ಗಳು ಯಾವ ಬೆಸ್ಟ್ ಇದಾವಂತ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆದೇನು ಭಾಷಣ ಮಾಡಿರ ಲಾಲ್ ಕಿಲ್ಲಾದಾಗಿಂದ, ಆ ಭಾಷಣನ್ಯಾಗನು ಕೆಲವೊಂದು ಸೆಕ್ಟರ್ಗಳ ಬಗ್ಗೆ ಡೀಟೇಲ್ದಾಗ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರ ಮಾತಾಡಿರ. ಅವು ಸೆಕ್ಟರ್ಗಳನ್ನ ಈ ಲಿಸ್ಟ್ನಾಗ ಇಟ್ಟೇನಿ. ನನಗ್ರೆ ಅನ್ಸಾತೈತಿ ವೀಕ್ಷಕರೇ, ಇವು ಸೆಕ್ಟರ್ಗಳು ಮುಂದೆ ಇನ್ವೆಸ್ಟರ್ಸಿಗೆ ಭಾಳ ರಿಟರ್ನ್ ಕೊಡ್ಬೋದು. ಯಾಕಂತಂದ್ರೆ ಇವ್ರದ್ದು ಗ್ರೋತನು ಭಾಳ ಐತಿ ಮತ್ತು ಗೌರ್ಮೆಂಟನ್ನು ಕೆಲವೊಂದು ಸೆಕ್ಟರ್ಗಳಿಗೆ ಸಪೋರ್ಟ್ ಮಾಡತೈತಿ. ಅದ ಕಾರಣ ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕಿಲ್ಲ ಇದ್ರೆ ಲೈಕ್ ಮಾಡಿರಿ. ಬರ್ರಿ ವೀಕ್ಷಕರೇ, ಒಂದನೇ ಸೆಕ್ಟರ್ ಯಾವ್ದಂತ ತಿಳ್ಕೊಳ್ಳೋಣ. ಒಂದನೇ ಸೆಕ್ಟರ್ ಯಾವ್ದಂತಂದ್ರೆ F M C G sector. F M C G sector ಅಥವಾ ಕನ್ಸ್ಯೂಮರ್ ಸೆಕ್ಟರ್ ಅಂತಲೂ ನಾವು ಅನ್ಬೋದು. ನಿಮ್ಮೆಲ್ಲರಿಗೂ ಗುರ್ತೈತಿ, ಗುರ್ತಿರ್ಲಿಲ್ಲ ಅಂತಂದ್ರೆ ನಂದ ನಿನ್ನೆ ವಿಡಿಯೋನ ಹೋಗಿ ನೋಡ್ರಿ. ವೀಕ್ಷಕರ ಹತ್ರ ನಾ ಜಿ ಎಸ್ ಟಿ ಬಗ್ಗೆ ಡೀಟೇಲ್ದಾಗ ತಿಳಿಸೇನಿ. ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಗೆ ವೀಕ್ಷಕರೇ ಭಾರತದ ಜನರಿಗೆ ಒಂದು ದೀಪಾವಳಿ ಗಿಫ್ಟ್ ಅಂತ ಹೇಳ್ಯಾರ. ಆ ದೀಪಾವಳಿ ಗಿಫ್ಟ್ ಏನಂತಂದ್ರೆ next generation G S T. Next generation G S ಟಿನಾಗ G S ಟಿಯನ್ನು ಕಡಿಮೆ ಮಾಡ್ತೇವೆ ಅಂತ ಹೇಳ್ಯಾರ. ಅದ್ರ ಬಗ್ಗೆ ನಾನು ನಿನ್ನೆ ವಿಡಿಯೋನಾಗ ಡೀಟೇಲ್ದಾಗ ತಿಳಿಸೇನಿ. ಆ ವಿಡಿಯೋ ಹೋಗಿ ನೋಡೇನ ಈ ವಿಡಿಯೋ ನೋಡ್ರಿ ಅಂದ್ರೆ ನಿಮಗೆ ಕರೆಕ್ಟ್ ಗೊತ್ತಾಗ್ತೈತಿ. ಅದೇ next generation G S T ಐತಿ, ಆ ನೆಕ್ಸ್ಟ್ ಜನ್ರೇಷನ್ ಜಿ ಎಸ್ ಟಿನಾಗ ಜಿ ಎಸ್ ಟಿಯನ್ನು ಕಡಿಮೆ ಹಚ್ಚೋರ. ಅದ ಕಾರಣ ಜಿ ಎಸ್ ಟಿ ಕಡಿಮೆ ಹಚ್ಚೋ ಕಾರಣ ಭಾರತದ ಜನರ ಕಡೆ ರೊಕ್ಕ ಉಳಿತೈತಿ. ಭಾರತದ ಜನರ ಕಡೆ ಏನಾರ ರೊಕ್ಕ ಉಳಿದ್ರ ಭಾರತದ ಜನರ ಸ್ಪೆಂಡ್ ಭಾಳ ಮಾಡ್ತಾರೆ, ಖರ್ಚು ಭಾಳ ಮಾಡ್ತಾರೆ. ಮೇನ್ ಎಲ್ಲಕ್ಕಿಂತ ಹೆಚ್ಚು ಖರ್ಚು ಯಾವ ವಸ್ತುಗಳ ಮ್ಯಾಗ ಮಾಡ್ತಾರಂತಂದ್ರೆ ವೀಕ್ಷಕರೇ, ಯಾವಾಗನೂ ಸಾಮಾನ್ಯ ಮನುಷ್ಯ ಎಫ್ ಎಮ್ ಸಿ ಜಿ ಅಥವಾ ಕನ್ಸ್ಯೂಮರ್ ವಸ್ತುಗಳ ಮ್ಯಾಗ ಮಾಡ್ತಾನೆ. F M C G consumer ವಸ್ತುಗಳಂದ್ರೆ ಏನು ಗುರ್ತಿರ್ಲಿಲ್ಲ ಅಂತಂದ್ರೆ ನಾವು ಸಾಮಾನ್ಯವಾಗಿ ತಿಳ್ಕೊಬೇಕಂತಂದ್ರೆ ದಿನನಿತ್ಯ ಉಪಯೋಗಿಸೋ ವಸ್ತುಗಳ ಮ್ಯಾಗ ಖರ್ಚು ಮಾಡ್ತಾನೆ. ಆದ ಕಾರಣ ವೀಕ್ಷಕರೇ, direct F M C G ಸೆಕ್ಟರ್ಗೆ ಮತ್ತು ಕನ್ಸ್ಯೂಮರ್ ಸೆಕ್ಟರ್ಗೆ ಲಾಭ ಆಗೋ ಚಾನ್ಸಸ್ ಭಾಳ ಐತಿ. ಅದ ಕಾರಣ ಒಂದನೇ ಸೆಕ್ಟರ್ ನನಗೆ ಅನಿಸ್ತೈತಿ ಇಲ್ಲಿಂದನೂ ಇನ್ವೆಸ್ಟರ್ಸ್ ಚಲೋ ರಿಟರ್ನ್ ಕೊಡೋ ಸಂಭಾವನೆ ಭಾಳ ಐತಿ. ಅದು ಯಾವ್ದಂತಂದ್ರೆ ಎಫ್ ಎಮ್ ಸಿ ಜಿ. ಸದ್ಯ ಏರಿಲ್ಲನೂ ವೀಕ್ಷಕರೇ, ಎಫ್ ಎಮ್ ಸಿ ಜಿ ಎಲ್ಲೈತಿ ಅಲ್ಲೇನ ಐತಿ. ಅದ ಕಾರಣ F M C G sector ಮ್ಯಾಗ ನಿಮ್ದು ಕಣ್ಣ ಇರ್ಬೇಕು. ಬರ್ರಿ ಈಗ ಎರಡನೇ ಸೆಕ್ಟರ್ ಯಾವ್ದಂತ ತಿಳ್ಕೊಳ್ಳೋಣ. ಎರಡನೇ ಸೆಕ್ಟರ್ ಯಾವ್ದಂತಂದ್ರೆ ಡಿಫೆನ್ಸ್ ಸೆಕ್ಟರ್. ಮೊನ್ನೆ ಏನ ನರೇಂದ್ರ ಮೋದಿ ಅವ್ರದ್ದು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆದ ಭಾಷಣ ಐತ್ಲ ರೀ, ಆ ಭಾಷಣನ್ಯಾಗ ಡಿಫೆನ್ಸ್ ಸೆಕ್ಟರ್ ಬಗ್ಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವ್ರು ಭಾಳ ಮಾತಾಡಿರ. ಅದ್ರ main made in India defence ವಸ್ತುಗಳ ಬಗ್ಗೆ ಮಾತಾಡಿರ. ನಮ್ಮ ದೇಶ ವೀಕ್ಷಕರೇ ಈಗ ಫೈಟರ್ ಜೆಟ್ಗಳನ್ನು ಬಾಯ್ ಮಾಡೋದಾಗ್ಲಿ ಅಥವಾ ಫೈಟರ್ ಜೆಟ್ಟದ ಇಂಜನ್ಗಳನ್ನು ಬಾಯ್ ಮಾಡ್ತೈತಿ, ಅದ ಎಲ್ಲ ಬೇರೆ ದೇಶಗಳಿಂದ ಬಾಯ್ ಮಾಡ್ತೈತಿ. ಅದ ಕಾರಣ ನಮ್ಮ ದೇಶದ ಪ್ರಧಾನಮಂತ್ರಿ ಅವರ ನರೇಂದ್ರ ಮೋದಿ ಅವರ ಮೊನ್ನೆ ಏನು ಹೇಳ್ಯಾರಂತಂದ್ರೆ ಭಾಷಣನಾಗ ಫೈಟರ್ ಜೆಟ್ಟದ ಇಂಜನ ಮತ್ತು ಫೈಟರ್ ಜೆಟ್ ಈಗ ನಮ್ಮ ದೇಶನಾಗ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾ, ಅದಕ್ಕೆ ಹೆಚ್ಚು ಒತ್ತನ್ನು ನಾವು ಕೊಡ್ಬೇಕಂತ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವ್ರು ಹೇಳ್ಯಾರ. ಅದ ಕಾರಣ ನನಗೆ ಅನಿಸ್ತೈತಿ ಫೈಟರ್ ಜೆಟ್ ಮತ್ತು ವೀಕ್ಷಕರು ಯಾವ್ಯಾವ ಫೈಟರ್ ಜೆಟ್ಟದ ಇಂಜನನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾವ ಅಂಥ ಕಂಪ್ನಿಗಳು ಫ್ಯೂಚರ್ನ್ಯಾಗ ಇನ್ವೆಸ್ಟರ್ಸ್ಗೆ ಚಲೋ ರಿಟರ್ನ್ ಕೊಡೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ಡಿಫೆನ್ಸ್ ಸೆಕ್ಟರ್ ಮ್ಯಾಗ ನಿಮ್ಮದು ಕಣ್ಣಿರ್ಬೇಕಾ.
ಮತ್ತೊಂದು ಏನಂತಂದ್ರೆ ನಮ್ಮ ದೇಶ ಈಗ ಸೂಪರ್ ಪವರ್ ಆಗೋ ಕಡೆ ಹೊಂಟೈತಿ. ಈಗ ನಮ್ಮ ದೇಶ ನಂಬರ್ ಒನ್ ಆಗ್ಬೇಕಂತಂದ್ರೆ ನಾವು ಡಿಫೆನ್ಸ್ ವಸ್ತುಗಳನ್ನ ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೊಳ್ಳೋದಾಗ್ಲಿ ವೀಕ್ಷಕರೇ ಹಾಗೇನೂ ಮಾಡೋಕೆ ಬರಂಗಿಲ್ಲ. ನಾವು ಆತ್ಮನಿರ್ಭರ್ ಇರ್ಬೇಕು, ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೇಕು, ನಾವು ವೀಕ್ಷಕರೇ ಬೇರೆ ದೇಶಕ್ಕೆ ಸೆಲ್ ಮಾಡೋ ಹಂಗೆ ಆಗ್ಬೇಕು ಡಿಫೆನ್ಸ್ ವಸ್ತುಗಳ. ಅದು ಬಿಟ್ಟು ನಾವು ಬೇರೆ ದೇಶಗಳಿಂದ ತಗೋತೇವಂತಂದ್ರೆ ಅದರಲ್ಲೇ ವೀಕ್ಷಕರೇ ಸೂಪರ್ ಪವರ್ ಅಥವಾ ನಂಬರ್ ಒನ್ ದೇಶ ಆಗಕ್ಕೆ ಸಾಧ್ಯ ಇಲ್ಲ. ಅದ ಕಾರಣ ಗೌರ್ಮೆಂಟ್ ಇದಕ್ಕೆ ಭಾಳ ಒತ್ತನ್ನು ಕೊಟ್ಟ ಕೊಡ್ತೈತಿ ನನಗೆ ಪರ್ಸ್ನಲಿ ಅನ್ನಿಸ್ತೈತಿ. ಅಥವಾ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಬಜೆಟ್ ಡಿಫೆನ್ಸ್ಗನ ಹೋಗ್ತೈತಿ. ಅದ ಕಾರಣ ಡಿಫೆನ್ಸ್ ಸೆಕ್ಟರು ಇನ್ವೆಸ್ಟರ್ಸ್ಗೆ ಫ್ಯೂಚರ್ನಾಗ ಚಲೋ ರಿಟರ್ನ್ ಕೊಡೋ ಸಂಭಾವನೆ ಭಾಳ ಐತಿ. ಅದ ಕಾರಣ ನಿಮ್ದು ಕಣ್ಣ ಡಿಫೆನ್ಸ್ ಸೆಕ್ಟರ್ ಮ್ಯಾಗನೂ ಇರ್ಬೇಕು. ಈಗ ಬರೀ ವೀಕ್ಷಕರೇ ಮೂರನೇ ಸೆಕ್ಟರ್ ಯಾವುದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಮೂರನೇ ಸೆಕ್ಟರ್ ಯಾವುದಂತಂದ್ರೆ semiconductor sector. ಸೆಮಿ ಕಂಡಕ್ಟರ್ದ ಡಿಮಾಂಡ್ ನಮ್ಮ ದೇಶನಾಗ ಭಾಳ ಐತಿ. ಯಾಕಂತಂದ್ರೆ ನಮ್ಮ ದೇಶನಾಗ ಭಾಳ ಜನ ವೀಕ್ಷಕರೇ ಎಲ್ಲ ಎಲೆಕ್ಟ್ರಿಕ್ ವಸ್ತುಗಳು ಯೂಸ್ ಮಾಡ್ತಾರೆ, ಟೆಕ್ನಾಲಜಿಯನ್ನು ಭಾಳ ಯೂಸ್ ಮಾಡ್ತಾರೆ ನಮ್ಮ ದೇಶದ ಜನರ. ಅದ್ರಾಗ ನಮ್ಮ ದೇಶನಾಗ ಜನಸಂಖ್ಯೆನೂ ಭಾಳ ಐತಿ. ಬಟ್ ಸೆಮಿ ಕಂಡಕ್ಟರ್ ವೀಕ್ಷಕರೇ ನಾವು ಎಲ್ಲಕ್ಕಿಂತ ಹೆಚ್ಚು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೋತೀವಿ. ನಮ್ಮ ದೇಶನಾಗ ನಾವು ಸೆಮಿ ಕಂಡಕ್ಟರನ್ನು ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಸೆಲ್ಲಿಂಗ್ ಏನೂ ಮಾಡಂಗಿಲ್ಲ. ಅದ ಕಾರಣ ಗೌರ್ಮೆಂಟದ ಭಾಳ ವೀಕ್ಷಕರೇ ಒತ್ತು semiconductor sector ಮ್ಯಾಗ ಐತಿ. semiconductor sector ವೀಕ್ಷಕರೇ ನಮ್ಮ ದೇಶನಾಗ ಭಾಳ ಬೆಳೆಯತೈತಿ, ಬಟ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಂಗಿಲ್ಲ ಅನ್ನೋ ಕಾರಣದಿಂದ ಅದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗೈತಿ. ಅದ ಕಾರಣ ಈಗ ಯಾವ್ಯಾವ ಸೆಮಿ ಕಂಡಕ್ಟರ್ ಸೆಕ್ಟರ್ನಾಗ ಇರೋ ಕಂಪ್ನಿಗಳು ಯಾವ್ಯಾವ ನಮ್ಮ ದೇಶನಾಗ ಸೆಮಿ ಕಂಡಕ್ಟರನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾವಲ್ಲ ರೀ, ಅಂಥ ಕಂಪ್ನಿ ಮ್ಯಾಗನು ನಿಮ್ದು ಕಣ್ಣಿರ್ಬೇಕು. ಇವು ಇನ್ವೆಸ್ಟರ್ಸ್ಗೆ ಭಾಳ ರಿಟರ್ನ್ ಕೊಡೋ ಸಂಭಾವನೆ ಐತಿ. ಯಾಕಂತಂದ್ರೆ ಗೌರ್ಮೆಂಟನ್ನು ವೀಕ್ಷಕರ ಇದಕ್ಕೆ ಪ್ರೋತ್ಸಾಹನೆ ಕೊಡತೈತಿ ಮತ್ತು ಡಿಮಾಂಡನ್ನು ಭಾಳ ಐತಿ. ಅದ ಕಾರಣ ಸೆಮಿ ಕಂಡಕ್ಟರ್ ಸೆಕ್ಟರ್ನಾಗ ಇರೋ ಕಂಪ್ನಿಗಳು ಇನ್ವೆಸ್ಟರ್ಸ್ಗೆ ಚಲೋ ರಿಟರ್ನ್ ಕೊಡೋ ಸಂಭಾವನೆ ಇರ್ತೈತಿ. ಅದ ಕಾರಣ ನಿಮ್ದು ಕಣ್ಣು semiconductor sector ಮ್ಯಾಗನು ಇರ್ಬೇಕು. ಇದ ಮೂರನೇ ಸೆಕ್ಟರ್ ಆತ. ಈಗ ಬರೀ ನಾಲ್ಕನೇ ಸೆಕ್ಟರ್ ಯಾವ್ದಂತ ತಿಳ್ಕೊಳ್ಳೋಣ ವೀಕ್ಷಕರೇ. ನಾಲ್ಕನೇ ಸೆಕ್ಟರ್ ಯಾವ್ದಂತಂದ್ರೆ virtual digital ಅಸೆಟ್. ನಮ್ಮ ದೇಶದ ಪ್ರಧಾನ ಮಂತ್ರಿ ಆದ ನರೇಂದ್ರ ಮೋದಿ ಅವರ ಏನು ಸ್ವತಂತ್ರ ದಿನಾಚರಣೆ ಭಾಷಣ ಇತ್ತು, ಅದ್ರಾಗ ಈ ಸೆಕ್ಟರ್ ಬಗ್ಗೆನೂ ವೀಕ್ಷಕರೇ ಮಾತಾಡಿರ. virtual digital ಅಸೆಟ್ ಅಂತಂದ್ರೆ ಬಿಟ್ಕಾಯಿನ್, ಕ್ರಿಪ್ಟೋ ಕರೆನ್ಸಿ ಆ ಥರ ಅಂತ ನಾವು ಅನ್ಬೋದು. ವೀಕ್ಷಕರೇ, ಗೌರ್ಮೆಂಟ್ ಇದಕ್ಕೆ ಮೊದಲ ನಂಬಾಕ್ ರೆಡಿ ಇಲ್ಲಾಗಿತ್ತ, ಬಟ್ ಗೌರ್ಮೆಂಟನ್ನು ಈಗ ಸದ್ಯ ಮಾತಾಡತೈತಿ. ಯಾಕಂತಂದ್ರೆ ಬಿಟ್ಕಾಯಿನ್ ರಿಟರ್ನ್ಸ್ ನೀವು ನೋಡಿರ್ಬೋದು ಪಾಸ್ನಾಗ ಯಾವ ಥರ ಕೊಟ್ಟಾವಂತ. ಈಗಾದ್ರೂ ಬಿಟ್ಕಾಯಿನ್ ಏರಾತೈತಿ, ದೊಡ್ಡ ದೊಡ್ಡ ದೇಶಗಳು ಬಿಟ್ಕಾಯಿನನ್ನು ವೀಕ್ಷಕರು ಅಕ್ಸೆಪ್ಟ್ ಮಾಡತ್ತಾರ. ದೊಡ್ಡ ದೊಡ್ಡ ಶ್ರೀಮಂತರ ನಮ್ಮ ದೇಶದ ಅಥವಾ ಜಗತ್ತದ ದೊಡ್ಡ ದೊಡ್ಡ ಏನು ಟಾಪ್ ಫೈವ್ ಶ್ರೀಮಂತರಿದ್ದಾರೆ ಅವರು ಬಿಟ್ಕಾಯಿನನ್ನು ಯೂಸ್ ಮಾಡತ್ತಾರ. ಅದ್ರ ಮೇನ್ ಎಲಾನ್ ಮಸ್ಕ್ ಅವ್ರದ್ದು ಹೆಸರು ಬರ್ತೈತಿ. ಮತ್ತು ಯು ಎಸ್ದ ಪ್ರೆಸಿಡೆಂಟ್ ಆದ ಡೊನಾಲ್ಡ್ ಟ್ರಂಪ್ ಅವರನ್ನು ವೀಕ್ಷಕರಿಗೆ ಕ್ರಿಪ್ಟೋ ಕರೆನ್ಸಿಯನ್ನು ನಂಬ್ತಾರೆ ಮತ್ತು ಅದನ್ನು ಯೂಸ್ ಮಾಡ್ತಾರೆ. ಅದ ಕಾರಣ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರು ವರ್ಚುವಲ್ ಡಿಜಿಟಲ್ ಅಸೆಟ್ಗಳ ಬಗ್ಗೆನೂ ವೀಕ್ಷಕರೇ ಮಾತಾಡಿರ. ಅದ ಕಾರಣ virtual digital ಅಸೆಟ್ ಈ ಸೆಕ್ಟರ್ ಏನೈತಿ ಅದ್ರ ಮ್ಯಾಗು ನಿಮ್ ಕಣ್ಣಿರ್ಬೇಕಾ. ಇದು ವೀಕ್ಷಕರೇ ಈಗ ಈಗ ವೀಕ್ಷಕರೇ, ಸನ್ರೈಸ್ ಸೆಕ್ಟರ್ ಐತಿ, ಈಗ ಅದ ಏಳಾತೈತಿ. ಇನ್ನು ವೀಕ್ಷಕರೇ, ಇದ ಸೆಕ್ಟರ್ನಾಗ ಪೊಟೆನ್ಷಿಯಲ್ ಭಾಳ ಐತಿ. ಅದ ಕಾರಣ ಈ ಸೆಕ್ಟರ್ನಾಗ ಇರೋ ಕಂಪ್ನಿಗಳ್ನಾಗ ಅಥವಾ ಈ ಸೆಕ್ಟರ್ನಾಗ ಇರೋ ಅಸೆಟ್ಗಳ್ನಾಗನು ನೀವು ಹೂಡಿಕೆ ಮಾಡ್ಬೇಕಾ. ಅಂದ್ರೂ ನಿಮ್ಗೆ ಫ್ಯೂಚರ್ನಾಗ ಚಲೋ ರಿಟರ್ನ್ ಕೊಡೋ ಸಂಭಾವನೆ ಇರ್ತೈತಿ. ಬಟ್ ಇದ್ರಾಗ ಹೆಚ್ಚೇನು ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ನನ್ನ ಪರ್ಸ್ನಲಿ ನಾ ಹೇಳ್ತೀನಿ. ಇವು ಒಂದೊಂದ್ಸಲ ನಡೀತಾವ, ಒಂದೊಂದ್ಸಲ ನಡೆಯಂಗಿಲ್ಲ. ಅದ ಕಾರಣ ಸ್ವಲ್ಪ ಅಮೌಂಟ್ ಹೋದ್ರೂ ಪರವಾಗಿಲ್ಲ ಅನ್ನೋ ಅಮೌಂಟ್ ಇಂಥ ಸೆಕ್ಟರ್ದು ಕಂಪ್ನಿಗಳ್ನಾಗನು ಹೂಡಿಕೆ ಮಾಡ್ಬೇಕು. ಇದು ಒಂದು ಸನ್ರೈಸ್ ಇಂಡಸ್ಟ್ರೀಸ್ ಐತಿ, ಅದು ನಿಮ್ದು ತಲೆಗಿರಲಿ. ಈಗ ಬರೀ ಲಾಸ್ಟ್ ಸೆಕ್ಟರ್ ಯಾವ್ದಂತ ತಿಳ್ಕೊಂಡು. ಲಾಸ್ಟ್ ಸೆಕ್ಟರ್ ಯಾವ್ದಂತಂದ್ರೆ ಲೈಫ್ ಇನ್ಶೂರೆನ್ಸ್ ಸೆಕ್ಟರ್. ವೀಕ್ಷಕರೇ, ಇದೇನು ಇನ್ಶೂರೆನ್ಸ್ ಸೆಕ್ಟರ್ ಐತಿ, ಇದು ಫ್ಯೂಚರ್ನಾಗ ಇನ್ವೆಸ್ಟರ್ಸ್ಗೆ ಚಲೋ ರಿಟರ್ನ್ ಕೊಡ್ಬೋದಾ. ಈ ಸೆಕ್ಟರ್ ಇನ್ನ ಭಾಳ ಗ್ರೋತ್ ಐತೆ ಅಂತ ನನಗನ್ನಿಸ್ತೈತಿ. ನಮ್ಮ ದೇಶದ ಏನು ಜನಸಂಖ್ಯೆ ಐತಿ, ಜನಸಂಖ್ಯೆನಾಗ ಭಾಳ ಕಡಿಮೆ ಮಂದಿ ಲೈಫ್ ಇನ್ಶೂರೆನ್ಸನ್ನು ಮಾಡ್ಕೊಂತಾರ. ಎಲ್ಲರೂ ವೀಕ್ಷಕರೇ, ಒಂದಿನ ಬರ್ತೈತಿ, ಎಲ್ಲರೂ ಮಾಡ್ಕೊಳಬೇಕಾಗ್ತೈತಿ. ಮತ್ತೊಂದು ಏನಂತಂದ್ರೆ, ಈಗೇನು ಜಿ ಎಸ್ ಟಿಯನ್ನು ಕಡಿಮೆ ಮಾಡ್ತೇವೆ ಅಂತಂದಾರ, ಅದ ಕಾರಣ ಇದೇನು ಲೈಫ್ ಇನ್ಶೂರೆನ್ಸಿಗೂ ಟ್ಯಾಕ್ಸ್ ಹತ್ತೈತಿ, ಅದು ಕಡಿಮೆ ಆಗೋ ಸಂಭಾವನೆ ಐತಿ ಅಥವಾ ಅದನ್ನು ತೆಗೆಯೋದ್ರ ಬಗ್ಗೆನೂ ಗೌರ್ಮೆಂಟ್ ಯೋಚನೆ ಮಾಡ್ಬೋದು ಅಂತ ನನಗೆ ಪರ್ಸ್ನಲಿನೂ ಅನ್ಸತೈತಿ. ಅದ ಕಾರಣ ಲೈಫ್ ಇನ್ಶೂರೆನ್ಸ್ ಸೆಕ್ಟರ್ನಾಗ ಇರೋ ಕಂಪ್ನಿಗಳು ಅಥವಾ ಇನ್ಶೂರೆನ್ಸ್ ಸೆಕ್ಟರ್ನಾಗ ಇರೋ ಕಂಪ್ನಿಗಳನ್ನು ಫ್ಯೂಚರ್ನಾಗ ಭಾಳ ಗ್ರೋತನ್ನು ತೋರಿಸ್ಬೋದು ಅಂತ ನನಗೆ ಪರ್ಸ್ನಲಿ ಅನ್ಸತೈತಿ. ಅದ ಕಾರಣ ಈ ಸೆಕ್ಟರ್ ಮ್ಯಾಗು ನಿಮ್ದು ಕಣ್ಣ ಇರ್ಬೇಕು. ವೀಕ್ಷಕರೇ, ಇವ ಐದು ಸೆಕ್ಟರ್ಗಳಿದ್ದು ಇವು ಐದು ಸೆಕ್ಟರ್ಗಳು ಫ್ಯೂಚರ್ನಾಗ ಇನ್ವೆಸ್ಟರ್ಸ್ಗೆ ಚಲೋ ರಿಟರ್ನ್ ಕೊಡ್ಬೋದು ಅಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ನಿಮಗೆ ಬೇರೆ ಅನ್ನಿಸ್ತಿರ್ಬೋದು. ಒಂದು ಡಿಸ್ಕ್ಲೇಮರು ನಾ ಕೊಡ್ತೇನೆ, ನಾ SEBI registered ರಿಸರ್ಚ್ ಅನಾಲಿಸ್ಟ್ ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಹೇಳಿದ್ದನ್ನು ಕೇಳಿ ನೀವೇನ್ರಿ ಹೂಡಿಕೆ ಮಾಡ್ರೆ ನಿಮಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆಯೂ ಇರ್ತೈತಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಡೀಟೇಲ್ದಾಗ ಗುರ್ತ ಇರ್ಬೋದು ಯಾವ ಐದು ಸೆಕ್ಟರ್ ಫ್ಯೂಚರ್ನಾಗ ಇನ್ವೆಸ್ಟರ್ಸಿಗೆ ಚಲೋ ರಿಟರ್ನ್ ಕೊಡ್ಬೋದಂತ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.